Hole, hole, holy, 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 hole. Hole, holy, holy, hole. holy, holy, hole, hole, holy, hole, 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 holy, hole, hole. ಪೊದುರು ಗುಡುಕು ಪೊದುನು ಮುಲಿ ಪೊದುನು ಮುಡಿಮ ಆಕು ಮುದ್ದೆ ಚಿಗುರಾಕು ಮುದ್ದೆ ಪಿಲೇ ಏರು ಪಾರಿ ಪಾರಿ ತಲ್ಲಿನಿ ಮುದ್ದೆ ತು ಮುಡೆ ಪೊಂಗಿ ಪೊಂಗಿ ನಿಂಗಿ ಮುದ್ದಾಡೆ

ಆಡಿ ಆಡಿ ಅರಸಿ ನೆಮಲಿ ಕಾಲನು ಕೋಕಿಲ ಮುದ್ದಾಡೆದ್ದಾಡೇ ಮುಗಿಲ ಕೋಕಿಲ ಮುದ್ದೆ ನೆಮಲಿ ಹೋಲೆ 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 ಹೋಲಿಯ ಹೋಲ ಹೋಲಿಯ ಹೋಲ ಓಲೆ ಯೋಲ ಹೋಲ ಹೋ ಯುದ್ಧ ಮೂಲ ಬಲೆ ಬಲೆ ಯುದ್ಧ ಮೂಲ ಯೋದು නිතු පච මුතාে තුටළුත পනවිරුන් නිබතල්ලි තාෙන් රගමින්ත හොද හොහල හොදහොලා හොදහොලා